ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹೇಳಿ.
ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾನು ಇಲ್ಲಿ ನವಬೃಂದಾವನಕ್ಕೆ ಬಂದಿದ್ದೇನೆ. ನನಗೆ ಪೂಜೆ ಎಲ್ಲ ನೋಡಿದೆ. ನನಗೆ ಪಾತ್ರೆ ಸಹ ಇದು.
ಯಾವ ಮಠಕ್ಕೆ ಬಂದಿದ್ರಿ?
ವ್ಯಾಸರಾಜ. ವ್ಯಾಸರಾಜ ಮಠ ನವಬೃಂದಾವನ.
ವ್ಯಾಸರಾಜ ಮಠಕ್ಕೆ ಬಂದಿದ್ರಿ. ಹಾಂ, ಸರಿ ಸರಿ.
ಅಲ್ಲಿ ಬಂದಿದ್ದೇನೆ ನಾನು. ನನಗೆ Ramadevi ಮೇಡಮ್ ಅವರು ಭೇಟಿಯಾದರು. ಆಮೇಲೆ ನಾನು Ramadevi ಮೇಡಮ್ ಅವ್ರದ್ದು ವಿಡಿಯೋಸ್ ನೋಡ್ತಾ ಇರ್ತೀನಿ. ಆದರೆ ನನಗೆ ಭಾಳ ಇದು ಸ್ಟಂಡ್ ಆಗಿಬಿಟ್ಟಿದ್ದೆ ನಾನು. ಒಂದು ಸ್ವಲ್ಪ ಹೊತ್ತು ನಾನು ಇವರು ಹೌದೋ ಇಲ್ಲೋ ಅಂದ್ಕೊಂಡಿದ್ದೆ. ಆದರೆ ನಾನು ಪುಣ್ಯ ಇದು, ಕೃಷ್ಣ ಇಂದ ನನಗೆ ಭಾಳ ಪುಣ್ಯ. ನನಗೆ ಎಷ್ಟು ಪುಣ್ಯ ಮಾಡಿದ್ದೀನಿ ಏನೋ, ಮೇಡಮ್ ನನಗೆ ಸಿಕ್ಕರು. ನನಗೆ ಮಾತಾಡೋಕೆ ಕೂಡ ವರ್ಡ್ಸೇ ಬರ್ತಾ ಇಲ್ಲ ಅಸಲು. Ramadevi ಮೇಡಮ್ ಅವರು ಎಲ್ಲ ವೀಡಿಯೋಸು ನಾನು ನೋಡ್ತೀನಿ, ಅವ್ರ ರೀತಿಯೇ ಫಾಲೋ ಆಗ್ತೀನಿ. ಆದರೆ ನನಗೆ ಮೇಡಮ್ ಸಿಕ್ಕಿದ್ದು ಮಾತ್ರ ಭಾಳ ನನಗೆ ಸಂತೋಷ ಎಷ್ಟು ಆಗ್ತಾಯಿದೆ ಅಂದರೆ ನನಗೆ ತಡೆಯೋಕ್ಕೆ ಆಗ್ತಾಯಿಲ್ಲ. ಅದನ್ನು ಮಾತೇ ಬರ್ತಾಯಿಲ್ಲ ನನಗೆ. ಮೇಡಮ್ನ ನೋಡಿ ನನಗೆ ಭಾಳ.
ನೀವು ಯಾವ್ಯಾವ ಸ್ತೋತ್ರ ಆ ಚಾನಲಲ್ಲಿರೋದು ಹೇಳ್ಕೊಂಡಿದ್ದೀರಾ?
ಯಾವ್ದು?
ನಮ್ಮ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಅದರಲ್ಲಿ ಎಷ್ಟೊಂದು ಸ್ತೋತ್ರಗಳೆಲ್ಲ ಹಾಕಿದ್ದೀನಿ ನಾನು.
ಹಾಂ ಹಾಂ, ಹೌದೌದು.
ಅದೆಲ್ಲ ನೀವು ಹೇಳ್ಕೊಂಡಿದ್ದೀರಾ?
ಹ್ಞೂ, ಹೇಳ್ಕೊಂಡಿದ್ದೀನಿ.
ಮನೋ ಇಷ್ಟಾರ್ಥ ಸ್ತೋತ್ರ, ಯಂತ್ರೋದ್ಧಾರಕ ಸ್ತೋತ್ರ.
ಹಾಂ, ಎಲ್ಲ ಹೇಳ್ಕೊಂಡಿದ್ದೀನಿ. ನಿಮ್ಮ ಇದರಿಂದ ಫಾಲೋ ಆಗ್ತಾಯಿದ್ದೀನಿ. ಆದರೆ ನೀವು ಸಿಕ್ಕಿದ್ದೇ ನನಗೆ ಪುಣ್ಯ.
ಕೃಷ್ಣನ ಆಶೀರ್ವಾದ.
ಎಷ್ಟು ಪುಣ್ಯ ಅಂದರೆ ನಾನು ಇವತ್ತು ಇದು ಕನಸಿನಲ್ಲೇ ಇದು ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಪುಣ್ಯ ಮಾಡಿದ್ದೀನಿ ನನಗೆ. ನಿಮ್ಮ ನೋಡಿ ನನಗೆ ಏನಾಗ್ತಾಯಿದೆ ನನಗೆ ಗೊತ್ತಿಲ್ಲ, ಅಷ್ಟು ನನಗೆ ನಿಮ್ಮ ವಿಡಿಯೋಸ್ ನೋಡ್ತೀನಿ ನಾನು ಭಾಳ.
ದೇವ್ರ ಪೂಜೆ ಪಾತ್ರೆ ತೊಳೆದಿದ ತಕ್ಷಣ ನನ್ನ ಕಾಲು ಕೂಡ ತೊಳೆದು ಬಿಟ್ರಲ್ಲ,
ನಾನು ನಿಮ್ಮ ಪಾದ ಸೇವೆ ಮಾಡಿದ್ದೇ ನನಗೆ ಭಾಗ್ಯ. ನಿಮ್ಗೆ ಸಿಕ್ಕಿದ್ದೇ, ನಿಮ್ಮ ಪಾದ ಸಿಕ್ಕಿದ್ದೇ ನಮಗೆ ಭಾಗ್ಯ.
ಅದೆಲ್ಲ ಕೃಷ್ಣನ ಅನುಗ್ರಹ. ಕೃಷ್ಣನ ಪಾದ ತೊಳೆದು ಬಿಟ್ಟಿದ್ದೀರಾ ಅಷ್ಟೆ.
ಎಲ್ಲ ಕೃಷ್ಣಂದು ಕೃಪೆ ನಮಗೆ ಇವತ್ತು. ಭಾಳ ನನಗೆ ಭಾಳ ಸಂತೋಷ. ನನಗೆ ವರ್ಡ್ಸೇ ಬರ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ. ನಿಮ್ಮ ನೋಡಿ ನಾನು ಇನ್ನೂ ಸ್ಟೆಡ್ಡಾಗೇ ಇದ್ದೀನಿ, ಹೊರಗೆ ಬಂದಿಲ್ಲ. ಮೇಡಮ್ ನಿಮ್ಮ ಭಾಳ ಚೆನ್ನಾಗಿ ಗ್ರೇಟ್ ಬಿಡ್ರಿ ಮೇಡಮ್ ನೀವು. ನಾನು ಹೇಳೋಕೆ ವರ್ಡ್ಸೇ ಇಲ್ಲ ನಿಮಗೆ, ಅಷ್ಟು ನೀವು ಹೇಳ್ಕೊಡ್ತೀರಿ.
ಒಂದು ಯಾವ್ದಾನ ದೇವ್ರ ನಾಮ ಹೇಳ್ಬೋದಾ ಪುಟ್ಟದಾಗಿರೋದು?
ಯಾವ್ದು?
ನನ್ನ ಜೊತೆ ತುಂಬ ಮಾತಾಡಿದರು, ಆದರೆ ನಾನು ವಿಡಿಯೋ ಮಾಡ್ತೀನಿ ಅಂದ ತಕ್ಷಣ ಮಾತೇ ಬರ್ತಾಯಿಲ್ಲ, ಮಾತೇ ಬರ್ತಾಯಿಲ್ಲ ಅಂತ ಇದ್ದಾರೆ.
ಹಾಂ, ಮಾತು ಬರ್ತಾ ಇಲ್ಲ. ಹಾಂ ಹಾಂ,
ಅವ್ರು ಏನು ಹೊಗಳ್ತಾ ಇದ್ದಾರೆ, ನನ್ನ ತಾಯಿ ದುರ್ಗಾದೇವಿಗೆ ಪ್ರೀತಿಯಾಗಲಿ, ನನ್ನ ಕೃಷ್ಣನಿಗೆ ಪ್ರೀತಿಯಾಗಲಿ.
ಕಟ್ಟಾಗ. ಹ್ಞೂ ಹ್ಞೂ.
ಚಿಕ್ಕದಾಗಿರೋದು ಹೇಳಿ ದೇವ್ರ ನಾಮ. ಸಕಲ ವೇದ ಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು, ಮಕರ ಕುಂಡಲಧರನ ನಾಮಕ್ಕೆ ಸಾಟಿಯಿಲ್ಲವೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಸಕಲ ವೇದ ಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು, ಮಕರ ಕುಂಡಲಧರನ ನಾಮಕ್ಕೆ ಸಾಟಿಯಿಲ್ಲವೋ. ಕಮಲನಾಭನ ಚಿಹ್ನೆಯನ್ನು ಧರಿಸಿಕೊಂಡು ನೆನೆಯಿರೋ, ಯಮನ ಭಟರು ನೋಡಿ ಅಂಜಿ ಅಡಗಿ ಹೋಗುವರೋ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಜನ್ಮವೆತ್ತಿ ಮಧ್ವಮತವ ಅನುಸರಿಸಿ ನಡೆಯಿರೋ, ಸುಮ್ಮನಾಗದೆ ಸಿರಿ ಕೃಷ್ಣ ತನ್ನ ಲೋಕ ಕೊಡುವನು. ಹೇಳಿವ, ನಿಮ್ಮ ವಾಯ್ಸ್ ಬರಬೇಕು, ಹೇಳಿ.
ಬೇಡ, ನನ್ನ ವಾಯ್ಸು ನನಗೆ ಇದಾಗ್ಬಿಟ್ಟಿದೆ ಇವತ್ತು ಫುಲ್ ಗಂಟ್ಲ. ನಮ್ಗೆ ನಿಮ್ಮಷ್ಟು ನೀಟಾಗಿ ವಾಯ್ಸೇ ಬರ್ತಾ ಇಲ್ಲ, ಅದಕ್ಕೆ ನಾನು ನೀವು ಹಾಡು ಅಂತ ಹೇಳಿದೆ.
ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ.
ಕೃಷ್ಣ ಕೃಷ್ಣ ಎಂದು ಮೂರು ಬಾರಿ ನೆನೆಯಿರೋ,
ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನು.
ಆಗಿ ಮುಕುತಿ ಕೊಟ್ಟು ಮಿಕ್ಕ ಹೊರೆಯನು.
ಕೃಷ್ಣ ಕೃಷ್ಣ
ಕೃಷ್ಣ
ಕೃಷ್ಣ. ಶ್ರೀಕೃಷ್ಣಾರ್ಪಣಮಸ್ತು.
ಅಷ್ಟು.
ನಾನು ನಿಮ್ಮ ವಾಯ್ಸ್ ಕೇಳಿಸೋಣ ಅಂದರೆ ನನ್ನ ವಾಯ್ಸೇ ಬರ್ತಾ ಇದೆ. ನಿಮ್ಮ ವಾಯ್ಸು ತುಂಬ ಚೆನ್ನಾಗಿದೆ.
ನಮ್ಮ ವಾಯ್ಸ್ ಹೋಗ್ಬಿಟ್ಟೈತೆ. ನಿಮ್ಮಷ್ಟು ನೀಟಾಗಿ ಬರಲ್ಲ ಬಿಡ್ರಿ ಮೇಡಮ್. ಮೇಡಮ್ ನೀವೇನು ಮೇಡಮ್, ನಾವೆಲ್ಲಿ ನೀವೆಲ್ಲಿ, ನಿಮ್ಮ ಪಾದ ಸೇವೆ ಮಾಡಿನಲ್ಲ ಇವತ್ತು ನನಗೆ ಧನ್ಯಳು ನಾನು. ಎಷ್ಟು ಜನ್ಮದ ಪುಣ್ಯ ಮಾಡಿದೆ ಏನೋ ನಾನು, ನಿಮ್ಮ ಪಾದ ಸೇವೆ ಇವತ್ತು ನಮಗೆ ಸಿಕ್ಕಿದೆ.
ನಾನೆಲ್ಲೂ ಇಲ್ಲ, ನೀವೆಲ್ಲೂ ಇಲ್ಲ, ನಾನು ನಿಮ್ಮ ಪಕ್ಕದಲ್ಲೇ ಇದ್ದೀನಿ.
ನಿಮ್ಮ ಪಾದ ಸೇವೆ ನಮಗೆ ಸಿಕ್ಕಿದೆ ಇವತ್ತು. ನಾನು ಎಷ್ಟು ಧನ್ಯಳು ಅಂದರೆ ನಾನು ಈ ವರ್ಡ್ಸೇ ಬರ್ತಾ ಇಲ್ಲ. ನಿಮ್ಮ ಪಾದ ನಾನು ಮುಟ್ಟಿ ನಾನು ಇದು ಮಾಡಿದ್ನಲ್ಲ, ಅಷ್ಟು ನನಗೆ ಖುಷಿಯಾಗಿದೆ ಅಂದರೆ ಅಬ್ಬಾ, ನನಗೆ ಹೇಳೋಕ್ಕೆ ಆಗ್ತಾ ಇಲ್ಲ ಮೇಡಮ್.
ನೀವೇನು ಹೊಗಳಿದ್ದೀರೋ,
ನೀವು ವಿಡಿಯೋನಲ್ಲೇ ಒಂಥರ ಇದ್ದೀರಿ, ಇಲ್ಲೇ ಒಂಥರ ಇದ್ದೀರಿ, ನಾನು ಕಂಡೇ ಹಿಡ್ದಿಲ್ಲ ನಿಮ್ಮನ್ನ ಅಸಲು. ನನಗೆ ಆಮೇಲೆ ನಮ್ಮ ಮಗ ಹೇಳ್ದ, ಹೇ ಇಲ್ಲ ಮಮ್ಮಿ ನೀನು ನೋಡ್ತೀಯಲ್ಲ ಇವ್ರು ವಿಡಿಯೋಸ್ ಎಲ್ಲ, ಅವರೇ ಇವರು ಮೇಡಮ್, ನೀನು ಮಾತಾಡ್ಸು ಹಂಗೆ ಹಿಂಗೆ ಧೈರ್ಯ ಮಾಡಿ ಮಾತಾಡ್. ಅವಾಗ ನಾನು ನಿಮ್ಮನ್ನು ಮಾತಾಡ್ಸಿದೆ, ಹೌದು ನಾವೇ ಮಾಡೋದು ವಿಡಿಯೋ ಅಂದ್ರೆ. ನೀವು ಅಲ್ಲೇ ಒಂಥರ ಕಾಣ್ತೀರಿ, ಇಲ್ಲೇ ಒಂಥರ ಕಾಣ್ತೀರ, ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಅಯ್ಯೋ ನಿಮ್ಮ ಪಾದ ಸೇವೆ ನನಗೆ ಸಿಕ್ಕಿ ಎಷ್ಟು ಪುಣ್ಯ ಮಾಡಿನಂದ್ರೆ ನಾನು ಜನ್ಮದಲ್ಲೇ ಮರೆಯಲ್ಲ.
ನೀವೇನು ಹೊಗಳ್ತಾ ಇದ್ದೀರೋ ಎಲ್ಲ ಶ್ರೀಕೃಷ್ಣಾರ್ಪಣಮಸ್ತು.
ಮಸ್ತ್.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಮ್ಮ ಕೃಷ್ಣನ ಭಕ್ತರಿಗೆ ಏನು ಹೇಳ್ತೀರಾ?
ನಮಸ್ಕಾರ. ರಮಾ ಮೇಡಮ್ ವಿಡಿಯೋಸ್ ಎಲ್ಲ ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮೇಡಮ್ ಭಾಳ ತುಂಬ ಒಳ್ಳೆಯರಿದ್ದಾರೆ. ನಾನಿವತ್ತು ನೇರವಾಗಿ ಭೇಟಿಯಾಗಿದ್ದೀನಲ್ಲ, ಅದು ನನಗೆ ಮನಸ್ಸಿಗೆ ಗೊತ್ತಿದೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಂತ. ಮೇಡಮಿಗೆ ಫುಲ್ಲು ಸಪೋರ್ಟ್ ಮಾಡಿರಿ. ಆಮೇಲೆ ಮೇಡಮ್ದು ಎಲ್ಲ ಚಾನಲ್ಸು ನೋಡಿರಿ. ಅವರು ಎಷ್ಟು ನಮಗೆ ಹೇಳ್ಕೊಡ್ತಿದ್ದಾರೆ ಅಂದರೆ ಅದು ನಾವು ನಮ್ಮ ಭಾಗ್ಯ. ಅದು ನಾವು ಭಾಳ ಪುಣ್ಯ ಮಾಡಿದ್ದೀವಿ. ಮೇಡಮು ನಮಗೆ ಸಿಕ್ಕಿದ್ದಾರೆ. ಅದರಿಂದ ನಾವು ಭಾಳ ಎಷ್ಟು ಜನ್ಮದ ಪುಣ್ಯ ಮಾಡಿವಿ ಏನೋ ಗೊತ್ತಿಲ್ಲ, ಆದರೆ ಮೇಡಮ್ ಮಾತ್ರ ಯಾವುದು ಬಿಡಲ್ಲ, ಎಲ್ಲ ಹೇಳ್ಕೊಡ್ತಾರೆ. ಧನ್ಯವಾದ.
ಧನ್ಯವಾದ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.